ಒಂದು ಕಡೆ ಆವೇಶಕ್ಕೆ ಒಳಗಾದ ದೈವದ ಪಲ್ಲಕ್ಕಿಯನ್ನ ನಿಯಂತ್ರಿಸಲು ಪ್ರಯತ್ನಿಸ್ತಾ ಇರುವ ಹದಿನೈದರಿಂದ ಇಪ್ಪತ್ತು ಮಂದಿ ಸೇವಕರು, ಮತ್ತೊಂದು ಕಡೆ ಭಕ್ತಿ ಭಾವದಿಂದ ಈ ಪವಾಡವನ್ನ ವೀಕ್ಷಿಸ್ತಾ ಇರುವ ಭಕ್ತ ಜನರು. ಇದು ದೈವದ ಕಾರಣಿಕ ಅಲ್ಲದೆ ಮತ್ತೇನೂ ಅಲ್ಲ ಅಂತ ಉದ್ಗಾರ ಹೊರಡಿಸುತ್ತಿರುವ ಭಕ್ತ ಸಮೂಹ. ಇದು ಎಲ್ಲಿ ಕಂಡು ಬಂದ ದೃಶ್ಯಗಳು ಅಂತ ಕೇಳೋದಾದ್ರೆ ಈ ರಿಪೋರ್ಟ್ ನೋಡಿ.
ಅರಸು ಕುಂಜಿರಾಯ ತುಳುನಾಡಿನ ಕಾರ್ಣಿಕದ ದೈವಗಳಲ್ಲಿ ಒಂದು. ಅತ್ತೂರು ಅರಸು ಕುಂಜಿರಾಯ ಭಕ್ತರ ಪಾಲಿನ ಆರಾಧ್ಯ ದೈವವಾಗಿದ್ದು ಅತ್ಯಂತ ಕಾರ್ಣಿಕ ಹೊಂದಿದ ದೈವವೆಂದು ಪ್ರಸಿದ್ಧಿಯನ್ನ ಪಡೆದಿದೆ. ಅತ್ತೂರು ಅರಸು ಕುಂಜಿರಾಯ ದೈವದ ಜಾತ್ರಾ ಮಹೋತ್ಸವದಂದು ಶಿಬರೂರು ಕೊಡಮಣಿತಾಯ, ಕೋಯಿಕುಡೆ ಹರಿಪಾದೆ ಧರ್ಮದೈವ ಜಾರಂತಾಯ ಬಂಟ, ಕಿಲಿಂಜೂರು ಸರಳ ಧೂಮಾವತಿ ಮತ್ತು ಮುಟ್ರಗುತ್ತು ಕಾಂತೇರಿ ಧೂಮಾವತಿ ದೈವದ ಭಂಡಾರ ಕುಂಜಿರಾಯರ ಸನ್ನಿಧಿಗೆ ಆಗಮಿಸಿ ಅಲ್ಲಿ ನೇಮೋತ್ಸವ ನಡೆಯುವ ಸಂಪ್ರದಾಯ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಆದರೆ ಇತ್ತೀಚಿನ ವರ್ಷದಲ್ಲಿ ಕೋಯಿಕುಡೆ ಹರಿಪಾದೆ ಧರ್ಮದೈವ ಜಾರಂತಾಯ ಬಂಟ ದೈವದ ಭಂಡಾರ ಆಗಮನವನ್ನ ನೋಡಲೆಂದೇ ದೂರ ದೂರಿನಿಂದ ನೂರಾರು ಜನ ಆಗಮಿಸ್ತಾರೆ. ಕುಂಜಿರಾಯ ಕ್ಷೇತ್ರಕ್ಕೆ ಭಂಡಾರ ಆಗಮಿಸುವ ಮುಂಚೆ ಆಯಾಯ ಕ್ಷೇತ್ರದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದು ಭಂಡಾರ ಹೊರಡುತ್ತದೆ. ಕೋಯಿಕುಡೆ ಹರಿಪಾದೆ ಧರ್ಮದೈವ ಜಾರಂತಾಯ ಬಂಟ ದೈವಸ್ಥಾನದಲ್ಲೇ ಜಾರಂತಾಯ ದೈವದ ಮುಖ ಪಲ್ಲಕ್ಕಿಯಲ್ಲಿ ಇರಿಸಿ ದೈವಸ್ಥಾನದಲ್ಲಿ ಸೇವೆ ಸಲ್ಲಿಸುವ ಭಕ್ತರು ಪಲ್ಲಕ್ಕಿಯನ್ನ ಹೊತ್ತು ತರುತ್ತಾರೆ. ವಾದ್ಯ, ಬ್ಯಾಂಡ್, ಚೆಂಡೆಗಳ ನಿನಾದದೊಂದಿಗೆ ಭಂಡಾರ ಕ್ಷೇತ್ರಕ್ಕೆ ಆಗಮಿಸುತ್ತದೆ. ಪಕ್ಷಿಕೆರೆ ಪಂಚಾಯತ್ ಸಮೀಪ ಇರುವ ಬ್ರಹ್ಮರಗೋಳಿ ಕಟ್ಟೆಯ ನಂತರ ಈ ಪಲ್ಲಕ್ಕಿಗೆ ಆವೇಶ ಬರಲು ಪ್ರಾರಂಭವಾಗ್ತದೆ. ಪಲ್ಲಕ್ಕಿಯು ಅತ್ತಿಂದಿತ್ತ ಹೋಗಲು ಪ್ರಾರಂಭವಾಗ್ತದೆ. ಕುಂಜಿರಾಯ ದೈವಸ್ಥಾನ ತಲುಪುತ್ತಿದ್ದಂತೆ ಪಲ್ಲಕ್ಕಿಯ ಆವೇಶ ಹೆಚ್ಚಾಗ್ತದೆ. ಪಲ್ಲಕ್ಕಿಯನ್ನ ಹಿಡಿದ ಭಕ್ತರಿಗೆ ಅದನ್ನ ನಿಯಂತ್ರಿಸುವುದೇ ಕಷ್ಟ ಸಾಧ್ಯವಾಗ್ತದೆ. ಇನ್ನು ಹತ್ತಿಪ್ಪತ್ತು ಭಕ್ತರು ಪಲ್ಲಕ್ಕಿಯನ್ನ ನಿಯಂತ್ರಣಕ್ಕೆ ಪ್ರಯತ್ನ ಪಟ್ಟರೂ ನಿಯಂತ್ರಣಕ್ಕೆ ಬಾರದಷ್ಟು ಆವೇಶದಿಂದ ಕೂಡಿರುತ್ತದೆ. ದೈವಸ್ಥಾನದ ಮುಂಭಾಗದಲ್ಲಿ ಹಿಂದೆ ಮುಂದೆ ಎಡಬಲ ಹೀಗೆ ಚಲಿಸುತ್ತದೆ. ಪಲ್ಲಕ್ಕಿ ಹೊತ್ತ ಭಕ್ತರು ದೈವಸ್ಥಾನದ ಒಳ ಹೋಗಲು ಪ್ರಯತ್ನಿಸಿದ್ರೂ ಕಷ್ಟ ಸಾಧ್ಯವಾಗ್ತದೆ. ನಂತರ ದೈವಸ್ಥಾನದ ಒಳ ಬಂದು ಅಲ್ಲಿ ನೆಲೆಯಾಗ್ತದೆ.
ಈ ಪಲ್ಲಕ್ಕಿದು ಜಾರಂದಾಯನ ಪಲ್ಲಕ್ಕಿ ಸುಮಾರು ಇನ್ನೂರೈವತ್ತು ವರ್ಷದಿಂದ ಮುಂಚೆ ನಿಲ್ ನಿಂತಿರಬೇಕು. ಅಲ್ಲಿಂದ ಭಂಡಾರ ಬರುವುದು ಎಲ್ಲ ನಿಂತಿರೋದು ಕಾರಣ ಯಾವ ಕಾರಣ ಅಂತ ನಮಗೆ ಗೊತ್ತಿಲ್ಲ, ನಮ್ಮ ಹಿರಿಯರದು ಕೂಡ ಗೊತ್ತಿರಲಿಕ್ಕಿಲ್ಲ.
ಅದನ್ನು ಒಂದು ಎರಡು ಮೂರು ನಾಲ್ಕೈದು ವರ್ಷದಿಂದ ನಾವು ಪ್ರಯತ್ನಪಟ್ಟು ಅಲ್ಲಿಯವರೆಗೂ ಕೂಡ ಅದು ಜ್ಯೋತಿಷ್ಯ ಮೂಲಕ ಕಂಡು ಬಂತು, ಇಲ್ಲಿ ಕೂಡ ತೋರಿ ಬಂದಿತ್ತು. ಅಲ್ಲಿಂದ ಬರಬೇಕು, ಅದು ಬರುವ ಬರುವ ಕ್ರಮ ಇತ್ತು ಅಂತ ಅದನ್ನು ನಾವು ಎರಡೂ ಕಡೆಯವರು ಪ್ರಯತ್ನ ಮಾಡಿ ಒಂದು ಬರುವಂಥ ವ್ಯವಸ್ಥೆ ಮಾಡಿದ್ದೇವೆ. ಬರುವುದು ಈಗ ಬರುವಾಗ ಅದು ಜಾರಂದಯ ಸಂತೋಷದಿಂದ ಅದನ್ನು ಆ ರೀತಿ ಮಾಡುವುದಾ ಅಲ್ಲ ಅವನ ಕಾರಣಿಕ ತೋರಿಸುವುದಾ ಅಂತ ನಮಗೆ ಗೊತ್ತಿಲ್ಲ.
ತುಳುನಾಡಿನಲ್ಲಿ ಕಾಣಸಿಗುವ ಜುಮಾದಿ, ಪಂಜುರ್ಲಿ, ಮೈಸಂದಾಯ, ಕೋರ್ತಪ್ಪು ಮತ್ತಿತರ ದೈವಗಳು ಹೆಚ್ಚಿನ ಗ್ರಾಮ ಮಾಗಣೆಗಳಲ್ಲಿ ನೆಲೆ ನಿಂತ್ರೆ, ಕುಂಜಿರಾಯ ದೈವ ಕೇವಲ ಮೂರು ಕಡೆಗಳಲ್ಲಿ ಅಂದ್ರೆ ಕಿನ್ನಿಗೋಳಿ ಸಮೀಪದ ಅತ್ತೂರು, ಕೊಡೆತೂರು ಮತ್ತು ಕಾಸರಗೋಡಿನ ಮಂಜೇಶ್ವರದಲ್ಲಿ ಕಾಣಸಿಗ್ತದೆ. ಅತ್ತೂರು ಅರಸು ಕುಂಜಿರಾಯ ದೈವದ ನೇಮೋತ್ಸವ ನಡೆಯುವುದು ಪ್ರತಿ ವರ್ಷ ಮಾರ್ಚ್ ತಿಂಗಳ ಕೊನೆಯಲ್ಲೇ. ಬೇರೆ ದೈವಗಳ ನೇಮೋತ್ಸವಕ್ಕೆ ಹೋಲಿಸಿದ್ರೆ ಕುಂಜಿರಾಯ ದೈವದ ನೇಮೋತ್ಸವ ಭಿನ್ನವಾಗಿದೆ. ತೆಂಗಿನ ಗರಿಯಿಂದ ನಿರ್ಮಿಸಿದ ಒಲಿಮತಿಯಲ್ಲಿ ದೈವ ಕಲಾವಿದ ಬಣ್ಣ ಹಚ್ಚಿ ಒಲಿಮತಿಯನ್ನ ಒಡೆದು ಹೊರಬರುವ ಮೂಲಕ ನೇಮೋತ್ಸವ ನಡೆಯುತ್ತಿದೆ.
ಹಾಗಿದ್ದರೂ ಕೂಡ ದೈವದ ಏನು ಕಾರಣಿಕವೋ ಏನು ಅಲ್ಲಿ ಪಲ್ಲಕ್ಕಿ ಮಾಡುವಂತಹ ಅಲ್ಲಿ ಏನು ಅದರ ಒಂದು ಪವಾಡ ಇದೆಯಾ ನೋಡುವವರ ಕಣ್ಣಿಗೆ ಬಹಳವಾಗಿ ಭಯಾನಕವಾಗಿರುತ್ತದೆ. ಆದರೂ ಯಾರು ಏನನ್ನೂ ಆಗುವುದಿಲ್ಲ, ಏನೂ ಮಾಡುವುದಿಲ್ಲ. ನೋಡುವಾಗ ಏನು ಇವರಿಗೆ ಎಲ್ಲಿ ಗಾಯವಾಯಿತೋ ಎಲ್ಲಿ ಪೆಟ್ಟಾಯಿತೋ ಅಂತ ನೋಡಬೇಕು, ಅಂಥದ್ದು ಏನಾಗುವುದಿಲ್ಲ ಅಂತ ಕಲೆ ಅಥವಾ ಕಾರಣಿಕ ದೈವಕ್ಕುಂಟು. ಹಾಗೆ ಆ ದೈವ ಬಂದು ಕುಂಜಿರಾಯನ ಸಾನ್ನಿಧ್ಯದಲ್ಲಿ ಅದು ಕೂಡ ಅದರದ್ದಾದಂತಹ ಸೇವೆಯನ್ನು ತಕ್ಕೊಂಡು ಅದಕ್ಕೂ ಕೂಡ ವಿಶೇಷವಾದಂತಹ ದೈವಕ್ಕೆ ಒಂದು ಇಲ್ಲಿ ಜಾತ್ರೆ.
ಇತ್ತೀಚಿನ ದಿನದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದ ಈ ಪಲ್ಲಕ್ಕಿಯ ಆವೇಶವನ್ನ ನೋಡಲು ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಹೆಚ್ಚುತ್ತಾ ಹೋಗ್ತದೆ. ಅತ್ಯಂತ ಕಾರಣಿಕ ಮತ್ತು ನಂಬಿದವರಿಗೆ ಇಂಬು ಕೊಡುವ ದೈವವಾಗಿ ಕುಂಜಿರಾಯ ಮತ್ತು ಪರಿವಾರ ದೈವಗಳು ಪ್ರಸಿದ್ಧಿಯನ್ನ ಪಡೆದಿದೆ. Nishan Shetty Kilinjuru, V four news twenty four seven, Mulki.